ಹೇಳು ಯಾಕಂದ್ರೆ ಈಗ ಬೈಟ್ ಸಿಕ್ಕಿಲ್ಲ ಅಂದಲ್ಲ, ಕೇಳು ಕೇಳು. ನಿನ್ನೆ ಎಲ್ಲ ಮಾತಾಡಿದ್ರು ಸರ್. ಇವತ್ತು ವಿಶೇಷ ಅಂದ್ರೆ ಪರಮೇಶ್ವರ್ ಅವರು ಸರ್ಕಾರದಲ್ಲಿ ಹಣ ಇಲ್ಲ, ಸಿದ್ದರಾಮಯ್ಯ ಬಳಿ ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ ಅಂತ ಮೂರು ಸರಿ ಉಚ್ಚರಿಸಿದ್ರು.
ಅಲ್ಲ, ನಾನು ಕೇಳಕ್ಕೆ ಬಯಸೋದು, ಲಕ್ಷಾಂತರ ಕೋಟಿ ಸಾಲ ಮಾಡ್ತಾಯಿದ್ದೀರಿ ಪ್ರತಿ ಬಜೆಟ್ನಲ್ಲೂ. ಅರವತ್ತೊಂಬತ್ತು ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದೀರಿ. ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ಅಬ್ಕಾರಿ ಸನ್ನದು ಶುಲ್ ಶುಲ್ಕ ಶೇಕಡ ಐವತ್ತರಷ್ಟು ಹೆಚ್ಚಳ ಜುಲೈ ಒಂದರಿಂದ ಜಾರಿ. ಈ ಎಲ್ಲ ಹಣ ಎಲ್ಲಿಗೆ ಹೋಗ್ತಾ ಇದೆ? ನೀವು ಗುತ್ತಿಗೆದಾರರು ಬಿಲ್ ಕೊಡ್ತಾ ಇಲ್ಲ, ಎರಡು ವರ್ಷ ಆಯಿತು, ಅವರಿಗೂ ನರಕ ತೋರಿಸ್ತಾ ಇದ್ದೀರಿ. ಸ್ಟಾಂಪ್ ಡ್ಯೂಟಿಯಿಂದ ಹಿಡಿದು ಆರ್ ಟಿ ಸಿಯವರೆಗೂ ಬೆಲೆ ಏರಿಕೆ ಮಾಡಿದ್ದೀರಿ. ಸ್ಮಾರ್ಟ್ ರೇಟ್ ಮೀಟ್ರಿಂದ ಹಿಡಿದು ಟ್ರಾನ್ಸ್ಫಾರ್ಮರ್ವರೆಗೆ ಎಲ್ಲ ದರವನ್ನು ಏರಿಸಿದ್ದೀರಿ. ಎಲ್ಲಿಗೆ ಹೋಗ್ತಾ ಇದೆ ಹಣ? ನನಗನ್ಸುತ್ತೆ ಈ ಹಣ ಎಲ್ಲ ಎಲ್ಲೋ ದೊಡ್ಡ ದೊಡ್ಡ ಹೆಗ್ಗಣಗಳೇ ಖಜಾನೆ ಲೂಟಿ ಹೊಡೆಯೋಕ್ಕೆ ನಿಂತು ಬಿಟ್ಟಿರಬೇಕು ಅಂತ ಅನಿಸುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಸಕ್ತಿ ಕಳ್ಕೊಂಡಿದ್ದಾರೋ ಅಥವಾ ನಿಯಂತ್ರಣ ಕಳ್ಕೊಂಡಿದ್ದಾರೋ ಆಡಳಿತದ ಮೇಲೆ? ನೀವು ನಂದೆಲ್ಲ ಮುಗ್ದೋಯ್ತು ಅನ್ನುವಂಥ ನಿರಾಸಕ್ತಿ ಬಂದಿದೆಯೋ ನಿಮಗೆ, ಅಥವಾ ನಿಯಂತ್ರಣ ಕಳ್ಕೊಂಡಿದ್ದೀರೋ ಆಡಳಿತದ ಮೇಲೆ? ನೀವು ಬಿ ಆರ್ ಪಾಟೀಲ್ರನ್ನ, ರಾಜು ಕಾಗೆನ ಕರೆದು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ. ಇದೇನು ವೈಯಕ್ತಿಕ ಸಮಸ್ಯೆನಾ? ಅವ್ರ ಫ್ಯಾಮಿಲಿ ಸಮಸ್ಯೆ ಆದರೆ ನೀವು ಕರೆದು ಮಾತಾಡಿ, ನಿಮ್ಮ ಪಾರ್ಟಿ ಸಮಸ್ಯೆ ಆದರೆ ಕರೆದು ಮಾತಾಡಿ. ಇದು ರಾಜ್ಯದ ಸಮಸ್ಯೆ, ಭ್ರಷ್ಟಾಚಾರದ ವಿಷಯ. ಬಡವರಿಗೆ ಮನೆ ಕೊಡೋದ್ರೊಳಗಡೆ ನಡೆಸಿರೋ ಭ್ರಷ್ಟಾಚಾರ ಏನು ಕರೆದು ಮಾತಾಡ್ತೀರಿ ನೀವು? ಭ್ರಷ್ಟಾಚಾರ ಮುಚ್ಚಾಕೊಳ್ಳೋದಕ್ಕೆ ಅವರಿಗೆ ಬಾಯಿ ಮುಚ್ಕೊಳ್ಳಿ ಅಂತ ಹೇಳ್ತೀರಾ? ಅಥವಾ ನಿಮ್ಮ ಬದ್ಧತೆ ಏನು? ಬಡವರಿಗೆ ಲೂಟಿ ಹೊಡೆಯೋದ್ರೊಳಗೆ ನಿಮ್ಮದು ಸಮಾತ ಸಹಮತ ಇದೆಯಾ? ಬಡವರಿಗೆ ಮನೆ ಕೊಡೋದ್ರೊಳಗಡೆ, ಲಂಚ ತಗೊಳ್ಳೋದ್ರೊಳಗಡೆ ನಿಮಗೂ ಸಹಮತ ಇದೆಯಾ? ಸಹಮತ ಇಲ್ಲದೇ ಇದ್ದರೆ ನೀವು ಹೇಗೆ ಕರೆದು ಮಾತಾಡ್ತೀನಿ ಅಂತ ಹೇಳ್ತೀರಿ? ಭ್ರಷ್ಟಾಚಾರ ಇನ್ನು ನಿಮ್ಮಿಬ್ಬರು ಖಾಸಗಿ ವಿಷಯನಾ? ಇದು ರಾಜ್ಯದ ಸಮಸ್ಯೆ ಇದೆ. ಹಾಗಾಗಿ ಕರೆದು ಮಾತಾಡೋದಲ್ಲ, ನೀವು ವಸತಿ ಸಚಿವರು ರಾಜೀನಾಮೆ ತಗೋಬೇಕು, ಇಲ್ಲ ವಜಾ ಮಾಡಬೇಕು. ಇಲ್ಲದೇ ಇದ್ದರೆ ನೀವು ಕೂಡ ಭ್ರಷ್ಟಾಚಾರರ ಪಾತ್ರಧಾರಿ ಮತ್ತು ಸೂತ್ರಧಾರಿ ಎಲ್ಲ ನೀವೇ ಆಗಿದ್ದೀರಿ ಅನ್ನುವಂಥ ಅನುಮಾನ ರಾಜ್ಯದ ಜನರಿಗೆ ಬರುತ್ತೆ. ಹಾಗಾಗಿ ಮಾತಾಡೋದನ್ನು ಬಿಡಿ, ಭ್ರಷ್ಟಾಚಾರಿಗಳನ್ನು ವಜಾ ಮಾಡಿ.
ಈಗ ರೇಟ್ ಕಾರ್ಡ್ ಹಾಕಿ ಅಂತ ಕೃಷ್ಣ ಬೈರೇಗೌಡರು ಹೇಳಿದ್ರಲ್ಲ, ಕೃಷ್ಣ ಬೈರೇಗೌಡರಿಗೆ ಹೇಳಕ್ಕೆ ಬಯಸೋದು, ರೇಟ್ ಕಾರ್ಡ್ ಬರೀ ಅಧಿಕಾರಿಗಳದ್ದು ಮಾತ್ರ ಹಾಕಬೇಕು, ನಿಮ್ಮದು ಮಂತ್ರಿಗಳದ್ದು ರೇಟ್ ಕಾರ್ಡ್ ಹಾಕಬೇಕು. ಈ ಬೆಂಗಳೂರಿನಲ್ಲಿ ಚೇಂಜ್ ಆಫ್ ಲ್ಯಾಂಡ್ ಯೂಸಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಎಕರೆ ಕೊಡಬೇಕು. ಪ್ಲಾನ್ ಸ್ಯಾಂಕ್ಷನಿಗೆ ಒಂದು ಅಡಿಗೆ ಒಂದು ಚದರ ಅಡಿಗೆ ನೂರು ರೂಪಾಯಿ ಕೊಡಬೇಕು. ಇದರಲ್ಲಿ ಸರ್ಕಾರದ್ದು ಮಂತ್ರಿಗಳದ್ದೇನು ಪಾತ್ರ ಇಲ್ವಾ? ಬರೀ ಅಧಿಕಾರಿಗಳು ಮಾತ್ರ ಲಂಚ ಹೊಡಿತಾ ಇದ್ದಾರಾ? ರೇಟ್ ಕಾರ್ಡ್ ಹಾಕಿ ಮಂತ್ರಿಗಿಷ್ಟು, ಮುಖ್ಯಮಂತ್ರಿಗಿಷ್ಟು, ಕೇಂದ್ರದ ಹೈಕಮಾಂಡಿಗಿಷ್ಟು, ಅಲ್ಲಿ ಹಾಕಿ ವಿ ವಿಲೇಜ್ ಅಕೌಂಟೆಂಟಿಗಿಷ್ಟು, ಸ್ಪೆಷಲ್ ಡಿ ಸಿಗಿಷ್ಟು, ಎ ಸಿಗಿಷ್ಟು, ಅದ್ರ ಮೇಲೆ ಮಂತ್ರಿಗಿಷ್ಟು ಅಂತೂ ಹಾಕಬೇಕಲ್ವಾ? ಇದನ್ನೇ ಮೋಹನ್ ದಾಸ್ ಪೈ ಅವರು ಹೇಳಿದ್ದು. ಅಧಿಕೃತವಾಗಿ ಶಾಸನಬದ್ಧಗೊಳಿಸಿ ಲಂಚವನ್ನು ನಾವು ಮೈಂಡ್ಸೆಟ್ ಮಾಡ್ಕೋತೀವಿ, ಲಂಚವನ್ನೇ ಶಾಸನಬದ್ಧಗೊಳಿಸ್ಬಿಡಿ ಅಂತ ಇದನ್ನೇ ಮೋಹನ್ ದಾಸ್ ಪೈ ಅವರು ಕೇ ಹೇಳಿದ್ದು. ಲಂಚ ಅಂತೂ ನಡೀತಾ ಇದೆ, ಶಾಸನಬದ್ಧಗೊಳಿಸಿದ್ರೆ ವೈಟಲ್ಲೇ ಕೊಟ್ಬಿಡ್ತೀವಿ ನಾವು, ನಮ್ಮ ಹತ್ರ ಬ್ಲ್ಯಾಕ್ ಮನಿ ಇಲ್ಲ, ವೈಟಲ್ಲೇ ಕೊಟ್ಬಿಡ್ತೀವಿ, ನೀವು ಶಾಸನಬದ್ಧಗೊಳಿಸಿ ಅಂತ ಅದನ್ನೇ ಹೇಳಿದ್ದವರು.
ಅಂದ್ರೆ ಭ್ರಷ್ಟಾಚಾರದ ವಿಷಯನ ಬಹಿರಂಗವಾಗಿ ಚರ್ಚೆ ಮಾಡ್ಬೇಕು ಸರ್.
ಅಲ್ಲ ನೋಡಿ, ಭ್ರಷ್ಟಾಚಾರದ ಬಗ್ಗೆ ಈಗಾಗಲೇ ನಾವು ಮಾತ್ರ ಆರೋಪ ಮಾಡಿದ್ದಲ್ಲ, ಗುತ್ತಿಗೆದಾರರು ಆರೋಪ ಮಾಡಿದ್ರು, ಮೋಹನ್ ದಾಸ್ ಪೈ ಅವರಂಥ ಚಿಂತಕರ ಆರೋಪ ಮಾಡಿದ್ರು, ಈಗ ತನ್ನದೇ ಪಕ್ಷದ ಶಾಸಕರು ಮಾಡ್ತಾ ಇದ್ದಾರೆ ಆರೋಪವನ್ನು. ಮತ್ತು ಅವ್ರು ಹೇಳಿದ್ದಾರೆ, ನಾನು ಹೇಳಿದ ಸತ್ಯ, ಎಲ್ಲಿ ಬೇಕಾದರೂ ಗಂಟೋಘೋಷವಾಗಿ ಹೇಳ್ತೀನಿ, ಏನು ಬೇಕಾದರೂ ನನ್ನ ಮೇಲೆ ಆಕ್ಷನ್ ತಗೊಂಡ್ಲಿ, ನನ್ನನ್ನು ಬೆದರಿಕೆ ಆವ ಅವಶ್ಯಕತೆ ಇಲ್ಲ, ಬೆದರಿಕೆಗೆ ನಾನು ಮಣಿಯೋದಿಲ್ಲ ಅನ್ನೋ ಮಾತನ್ನು ಬಿ ಆರ್ ಪಾಟೀಲ್ ಹೇಳಿದ್ದಾರೆ. ಯಾವುದನ್ನು ಮುಚ್ಚಾಕಕ್ಕೆ ಪ್ರಯತ್ನ ಮಾಡ್ತೀರಿ? ಕರೆದು ಮಾತಾಡಿ. ಕರೆದು ಮಾತಾಡೋದೇನಿದೆ? ನೀವು ನಿಮಗೆ ಬದ್ಧತೆ ಇದ್ದರೆ ಬಡವರಿಗೆ ಮನೆ ಕೊಡೋದ್ರೊಳಗೆ ಲಂಚ ತಗೊಳ್ತಾರೆ ಅಂತ ಹೇಳಿದ್ರೆ ನೀವು ಯಾವ ಸೀಮೆ ಸಮಾಜವಾದಿ ಆಗ್ತೀರಿ? ಅಂದರೆ ಲಂಚವನ್ನು ಡಿಸೆಂಟ್ರಲೈಸ್ ಮಾಡೋದು ಸಮಾಜವಾದನಾ? ಬಡವರಿಗೆ ಮನೆ ತಗೊಳ್ಳೋದ್ರೊಳಗೆ ಮನೆ ಕೊಡೋದ್ರೊಳಗೂ ಲಂಚ ತಗೊಳ್ಳೋದು ಸಮಾಜವಾದ ಏನ್ರಿ? ಯಾವುದು ನೀವು ಸಮಾಜವಾದ ಅಂತ ಹೇಳ್ತೀರಿ? You have to say take action, you should take action. ನೀವು ಕ್ರಮ ತಗೊಳ್ರಿ, ಕರೆದು ಮಾತಾಡೋದೇನ್ರಿ ನೀವು? ತನಿಖೆ ನಡೆಸಿ, ಆಕ್ಷನ್ ತಗೊಳ್ಳಿ, ಮಂತ್ರಿನ ವಜಾ ಮಾಡಿ, ಇದನ್ನು ಮಾಡಬೇಕಾಗಿರೋದು. ಮತ್ತು ಒಂದು ಇಲಾಖೆ ಇಲಾ ಇಲಾಖೆನಾ? ಅಬ್ಕಾರಿ ಇಲಾಖೆ ಆಡಿಯೋ ಹೊರಗೆ ಬಂತು, ವರ್ಷಕ್ಕೆ ಆರುನೂರು ಕೋಟಿ ರೂಪಾಯಿ ಸಂಗ್ರಹ ಮಾಡುವಂಥ ಆಡಿಯೋ. ನಿಮ್ಮ ಹತ್ರ ಇಂಟೆಲಿಜೆನ್ಸ್ ಇದೆ, C L seven C L nine monthly ಮಾಮೂಲಿ ಎಷ್ಟು ಕೊಡ್ತಾರೆ ಅಂತ ತಿಳ್ಕೊಳಕ್ಕಾಗಲ್ವ ನಿಮಗೆ? ನಿಮ್ಮ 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 ಸ್ನೇಹಿತರು C L seven C L nine ಇಟ್ಕೊಂಡ್ರೆ ಇಲ್ವಾ? ಕರೆದು ಏನಪ್ಪ ಎಷ್ಟು ಕೊಡ್ತೀರಪ್ಪ ತಿಂಗಳಿಗೆ ಅಂತ ಕೇಳಿದ್ರೆ ಹೇಳಲ್ವ ಅವರು? ಹಾಗೆ ಎಲ್ಲಿಗೆ ಹೋಗ್ತಾ ಇದೆ ದುಡ್ಡು?
ಎಲ್ಲಿಗೆ ಹೋಗ್ತಾ ಇದೆ? ಬೆಂಗಳೂರಿಗೆ ಒಂದು ಚದರಡಿಗೆ ನೂರು ರೂಪಾಯಿ ವಸೂಲಿ ಮಾಡ್ತಿರೋ ಸುಳ್ಳ ಪ್ಲಾನ್ ಸ್ಯಾಂಕ್ಷನಿಗೆ? ಎಲ್ಲಿ ಹೋಗ್ತಾ ಇದೆ ದುಡ್ಡು? ಇದೆಲ್ಲ ನಿಮಗೆ ಅರಿವಿಲ್ಲದೆ ನಡೀತಾ ಇದೆ ಅಂದರೆ ನೀವು ಆ ಆ ಜಾಗಕ್ಕೆ ಅನ್ಫಿಟ್ ಅಂತ ಅನ್ಸ್ಕೊಳ್ತೀರಿ. ಮುಖ್ಯಮಂತ್ರಿ ಕುರ್ಚಿಗೆ ನೀವು ಸೂಟಬಲ್ ಅಲ್ಲ, ಅನ್ಫಿಟ್ ಆಗಿ ಆಗ್ತೀರಿ. ಗೊತ್ತಿಲ್ಲದೆ ಆಗ್ತಾ ಇದ್ರೆ, ಗೊತ್ತಿದ್ದ ಆಗ್ತಾ ಇದ್ರೆ ನೀವು ಎಂಡರ್ಸ್ ಮಾಡಿದ್ದೀರಿ ಅಂತ ಲೆಕ್ಕ, ನಿಮ್ಮ ಸಹಮತಿಯಿಂದಲೇ ಆಗ್ತಾ ಇದೆ ಅಂತ ಲೆಕ್ಕ. ಹಾಗಿದ್ರೆ ರೆಡ್ ಕಾರ್ಡ್ ಹಾಕಿ, ಇಂತಿಂಥದಕ್ಕೆ ಇಷ್ಟಿಷ್ಟು ಅಂತ ರೆಡ್ ಕಾರ್ಡ್ ಹಾಕ್ರಿ. ಹಗರಣಗಳಿಂದಲೇ ಸುದ್ದಿ ಆಗ್ತಾ ಇದ್ದೀರಲ್ಲ, ನಾಚಿಕೆ ಸ್ವಲ್ಪ ಏನಾದ್ರು ಆಗಬೇಕಲ್ಲ ನಿಮಗೆ. ಪ್ರತಿನಿತ್ಯ ನಮ್ಮ ಸರ್ಕಾರ ಕೆಟ್ಟ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ, ಇದು ನಾವೆಲ್ಲ ತಲೆ ತಗ್ಗಿಸುವ ವಿಷಯ ಅಂತ ಸ್ವಲ್ಪ ಆದರೂ ನೀವು ನಾಚಿಕೆ ಪಡಬೇಕಲ್ವಾ? ಒಳ್ಳೆ ಕಾರಣಕ್ಕೆ ಏನು ಯಾವ ಯಾವ ಒಳ್ಳೆ ಕಾರಣಕ್ಕೆ ಸುದ್ದಿ ಆಗಿದ್ದೀರಿ ಹೇಳಿ? ಕಳೆದ ಎರಡು ವರ್ಷದಲ್ಲಿ ಒಂದು ಬೆಲೆ ಏರಿಕೆ ಕಾರಣಕ್ಕೆ ಸುದ್ದಿ ಆಗಿದ್ದೀರಿ, ಇನ್ನೊಂದು ಭ್ರಷ್ಟಾಚಾರದ ಕಾರಣಕ್ಕೆ ಸುದ್ದಿ ಆಗಿದ್ದೀರಿ, ಇಲ್ಲ ಹತ್ಯೆ ಆತ್ಮಹತ್ಯೆ ಕಾರಣಕ್ಕೆ ಸುದ್ದಿ ಆಗಿದ್ದೀರಿ. ಒಳ್ಳೆ ಕಾರಣಕ್ಕೆ ನಿಮ್ಮ ಸರ್ಕಾರ ಯಾವ ಸುದ್ದಿ ಮಾಡಿದೆ ಹೇಳಿ? ಇಂಥ ಒಂದು ಒಳ್ಳೆ ಕಾರಣಕ್ಕೆ ಇಡೀ ಕರ್ನಾಟಕ ರಾಜ್ಯದ ಜನ ಬೆನ್ ತಟ್ಕೊಳ್ಳೋ ರೀತಿ ಯಾವುದರಲ್ಲಿ ನೀವು ಸುದ್ದಿ ಮಾಡಿದ್ದೀರಿ ಹೇಳಿ? ಒಂದು ಸುದ್ದಿ ಸರ್ಕಾರ ಬೆನ್ ತಟ್ಕೊಳ್ಳೋ ರೀತಿಯಲ್ಲಿ, ರಾಜ್ಯದ ಜನ ಹೆಮ್ಮೆ ಪಡೋ ರೀತಿಯಲ್ಲಿ ಯಾವ ಕಾರಣಕ್ಕೆ ಸುದ್ದಿ ಆಗಿದೆ ಹೇಳಿ? ಎರಡು ವರ್ಷದಲ್ಲಿ ಯಾವುದಾದ್ರೂ ಹೊಸ ಕೈಗಾರಿಕೆ ತಂದು ಲಕ್ಷಾಂತರ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ? ಏನು ಮಾಡಿದ್ದೀರಿ ಹೇಳಿ?
ಸರ್ಕಾರದ ಸರಣಿ
ಸರ್, ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ, ಆ, ಭ್ರಷ್ಟಾಚಾರಕ್ಕೆ ಬೇಸತ್ತು ಕಾಂಗ್ರೆಸ್ ಶಾಸಕರೇ ಬಿಜೆಪಿಗೆ ಬರ್ಬೋದು ಅಂತ ಹೇಳಿದ್ದಾರೆ.
ಈಗ ಯಾರು ಬರ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ನಮ್ಗೆ ಆಸಕ್ತಿ ಇಲ್ಲ. ನಮಗೇನು ಅಂತಂದರೆ ಈ ಭ್ರಷ್ಟಾಚಾರದ ಸೂತ್ರಧಾರರು, ಪಾತ್ರಧಾರರು ಅವ್ರಿಗೆ ಶಿಕ್ಷೆ ಆಗಬೇಕು. ಇದು ನಮಗಿರೋ ಆಸಕ್ತಿ. ಭ್ರಷ್ಟಾಚಾರರ ಪಾತ್ರಧಾರರು, ಸೂತ್ರಧಾರರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಪ್ರಾ ಸಾಮಾನ್ಯ ಜನ ನೆಮ್ಮದಿಯಿಂದ ಬದುಕುವಂಥ ವಾತಾವರಣ ನಿರ್ಮಾಣ ಆಗಬೇಕು. ಬಡವರಿಗೆ ಆಗ್ತಿರೋ ತೊಂದರೆ ತಪ್ಪಬೇಕು. ಇದು ನಮಗಿರೋ ಆಸಕ್ತಿ. ಅವ್ರನ್ನ ಕರ್ ಅವ್ರನ್ನ ಕರ್ಕೊಂಡು ನಾವೇನು ಮಾಡೋಣ?
ಸರ್, ಅಮಿತ್ ಶಾ ಬಂದಾದ ಬಳಿಕ ಆ, ಯಡಿಯೂರಪ್ಪನವರು ದಿನನಿತ್ಯ ಪಾರ್ಟಿ ಆಫೀಸಿಗೆ ಬರ್ತಿದ್ದಾರೆ. ಒಂದಷ್ಟು ಚಟುವಟಿಕೆಗಳು ಆಗ್ತಾ ಇದೆ, ಒಂದಷ್ಟು ಬದಲಾವಣೆಗಳು ಕಾಣಿಸ್ತಾ ಇದಾವ.
ನಾವು ಅವ್ರು ನಮ್ಮ ಪಕ್ಷದ ಹಿರಿಯ ನಾಯಕರು, ಹೋರಾಟದ ಹಿನ್ನೆಲೆಯಿಂದ ಬಂದು ಪಕ್ಷವನ್ನು ಬೆಳೆಸೋದಕ್ಕೆ ನೆರವಾದವರು.
ವೈಬ್ರೇಷನ್ ಸಿಕ್ಕಿದೆ ಪಕ್ಷಕ್ಕೆ ಅಂತ.
ಅವ್ರ ಮಾರ್ಗದರ್ಶನವನ್ನು ಎಲ್ಲ ಕಾಲಕ್ಕೂ ನಾವು ಪಡಿತೇವೆ.
ವಿಪಕ್ಷ ಆಗಿ ಸಮರ್ಪಕವಾಗಿ ಕೆಲಸ ಮಾಡ್ತಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಯಡಿಯೂರಪ್ಪನವರು ಎಂಟ್ರಿ ಆಗಿದ್ದಾರಾ ಹೈಕಮಾಂಡ್ ಹಸ್ತಕ್ಷೇಪಕ್ಕೆ ಅಂತ ಚರ್ಚೆ.
ಇಲ್ಲ, ಅದೇ ನನಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ನಮ್ಮ ಶಕ್ತಿ ಮೀರಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇನ್ನಷ್ಟು ಪರಿಣಾಮಕಾರಿಯಾಗಿ ಹೋರಾಟ ಮಾಡಬೇಕು ಅನ್ನೋದು ಜನರ ಅಪೇಕ್ಷೆ ಇರ್ಬೋದು. ಆದರೆ ನಾವು ನಮ್ಮ ಶಕ್ತಿ ಮೀರಿ ಹೋರಾಟ ಮಾಡ್ತಿದ್ದೀವಿ. ಬಂಡತನಕ್ಕೆ ಏನು ಮಾಡ್ತೀರಿ ಹೇಳಿ? ಈ ಸರ್ಕಾರ ಈ ಸರ್ಕಾರದ ಬಂಡತನಕ್ಕೆ ಯಾರ ಹತ್ರ ಉತ್ತರ ಇದೆ? ಏನೂ ಹಾಗೇ ಇಲ್ಲ ಅನ್ನುವ ಮನಸ್ಥಿತಿಗೆ ಈಗ ನಿಮಗೆ ಸಾರ್ವಜನಿಕವಾಗಿ ಬೆತ್ತಲಾದ ನಂತರವೂ ಕೂಡ ಭ್ರಷ್ಟಾಚಾರದ ಕಾರಣಕ್ಕೆ, ಬೆಲೆ ಏರಿಕೆ ಕಾರಣಕ್ಕೆ, ತಪ್ಪು ನಿರ್ಧಾರಗಳ ಕಾರಣಕ್ಕೆ ಸಾರ್ವಜನಿಕವಾಗಿ ಬೆತ್ತಲಾದ ನಂತರವೂ ಕೂಡ ಇಲ್ಲ ಇಲ್ಲ ಎಲ್ಲ ಚೆನ್ನಾಗಿದೆ ಅಂತ ಮರ್ಯಾದೆ ಇಲ್ಲದವ್ರ ಥರ ಓಡಾಡೋರಿಗೆ ಯಾರೇನು ಮಾಡೋಕ್ಕಾಗತ್ತೆ ಹೇಳಿ? ಹೇಳಿ ಏನು ಮಾಡೋಕ್ಕಾಗತ್ತೆ? ಸ್ವ ಸ್ವ ಸ್ವಪಕ್ಷದ ಶಾಸಕರೇ ಆರೋಪ ಮಾಡಿದ ಮೇಲೂ ಕೂಡ ಕರೆದು ಮಾತಾಡ್ತೀನಿ ಕರೆದು ಮಾತಾಡ್ತೀನಿ ಅನ್ನೋದಕ್ಕೇನು ಹೆಣ್ಕೊಟ್ಟು ತರೋ ವಿಷಯನ ಕರೆದು ಮಾತಾಡೋಕ್ಕೆ?
ಯಡಿಯೂರಪ್ಪ ಅವರು ಯಡಿಯೂರಪ್ಪ ಅವರು ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ತಾವು ಏನಾದರೂ ಹೋಗ್ತೀರಾ ಸರ್? ಅಂದ್ರೆ ಒಂದಷ್ಟು ಟೀಮ್ ಏನಾದರೂ ಹೋಗುತ್ತಾ?
ಪಾರ್ಟಿ ಏನು ನಿರ್ಣಯ ಮಾಡುತ್ತೆ ಪಾರ್ಟಿ ಜೊತೆಗೆ ನಾವು, ಪಾರ್ಟಿ ಬಿಟ್ಟಲ್ಲ. ಹಾಗಾಗಿ ಪಾರ್ಟಿ ಏನು ನಿರ್ಣಯ ಮಾಡುತ್ತೆ ಪಾರ್ಟಿ ಜೊತೆಗೆ ನಾವು ಇರ್ತೀವಿ, ಪಾರ್ಟಿ ಕೊಟ್ಟ ಕೆಲಸ ಮಾಡ್ತೀವಿ.
Forty percent ಕಮ್ಮಿ
ಸರ್, ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಪಕ್ಷ ಹೋಗುತ್ತೆ, ಅವರ ಅನುಭವ ಬೇಕು ಅಂತ ತಾವು ಹೇಳ್ತಿದ್ದೀರಾ.
ಸರ್. ಈಗ
ಆದ್ರೆ ಇದೇ ವಿಚಾರವನ್ನ ಕೆಲವರು ಟೀಕೆ ಮಾಡ್ತಿದ್ದಾರೆ. ಪಕ್ಷದಲ್ಲಿ ಸಮರ್ಥ ನಾಯಕತ್ವ ಇಲ್ಲ, ಯುವ ನಾಯಕತ್ವ ಫೇಲ್ ಆಗ್ತಾ ಇದೆ, ಹಾಗಾಗಿ ಮತ್ತೆ ಯಡಿಯೂರಪ್ಪ ಅನಿವಾರ್ಯ ಅಂತ.
ಮಗನಿಗಾಗಿ ಬರ್ತಿದ್ದಾರೆ ಅನ್ನೋಂಥದ್ದು ಕೂಡ ಚರ್ಚೆ ಇದೆ.
ನಾನು ಅದು ಯಾವುದಕ್ಕೂ ಕಾಮೆಂಟ್ಸ್ ಮಾಡೋಕ್ಕೆ ನಾನು ಬಯಸೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಸೈದ್ಧಾಂತಿಕ ನೆಲೆಯಲ್ಲಿ ಕಾರ್ಯಕರ್ತರ ಆಧಾರಿತವಾಗಿ ಕಟ್ಟಿರ್ತಕ್ಕಂಥ ಪಾರ್ಟಿ. ಹಾಗಾಗಿ ಪಾರ್ಟಿ ಏನು ದುರ್ಬಲ ಅಲ್ಲ, ಯಾವ ಕಾಲಕ್ಕೂ ದುರ್ಬಲ ಆಗಿಲ್ಲ, ಆಗೋದೂ ಇಲ್ಲ.
ಸರ್, ಫಾರ್ಟಿ ಪರ್ಸೆಂಟ್ ಕಮಿಷನ್ ಅನ್ನೋ ವಿಚಾರ ಇಟ್ಕೊಂಡು ನಿಮ್ಮ ಡ್ಯಾಮೇಜ್ ಮಾಡುತ್ತೆ ಕಾಂಗ್ರೆಸ್, ಮತ್ತೆ ನಿಮ್ಮ ಚುನಾವಣೆಯಲ್ಲಿ ಕೂಡ ಸೋತು. ಈಗ ಕಾಂಗ್ರೆಸ್ ಅಧಿಕಾರದಲ್ಲಿ ಇಷ್ಟೊಂದು ಹಗರಣಗಳು ಬರ್ತಾ ಇದೆ. ಕೇವಲವಾಗಿ ಅಲ್ಲಿ ಒಂದು ಪ್ರತಿಭಟನೆ, ಒಂದು ಹೇಳಿಕೆ ಕೊಟ್ಟು ಸೀಮಿತ ಆದರೆ ಜನರಿಗೆ ಸಮರ್ಪಕವಾಗಿ ಜನರಿಗೆ ತಿಳುವಳಿಕೆ ಸರ್ಕಾರ
ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ ಅರುವತ್ತು ಪರ್ಸೆಂಟ್ ದಾಟಿದೆ ಅಂತ ಅಂಕಿಅಂಶ ಪಟ್ಟಿ ಇಟ್ಟು ಹೇಳಿದ್ದಾರೆ, ಅರುವತ್ತು ಪರ್ಸೆಂಟ್ ದಾಟಿದೆ ಅಂತ. ಇವರು ಅಧಿಕಾರ ಬಳಸಿ ಬೆದರಿಕೆ ಹಾಕಿ ತಾತ್ಕಾಲಿಕವಾಗಿ ಅವರು ಬಾಯಿ ಮುಚ್ಚಿಸಿರ್ಬೋದು, ಆದರೆ ಜನಾಭಿಪ್ರಾಯ ಈ ಎಲ್ಲ ಕಾರಣಕ್ಕೆ ರೂಪುಗೊಂಡಿದೆ. ಒಂದೇ ಒಂದು ನಯ ಪೈಸೆ ಕೆಲಸ ಆಗ್ತಿಲ್ಲ, ಯಾಕೆ ಎಮ್ ಎಲ್ ಎ ಆಗಿರಬೇಕು ಅಂತ ಆಡಳಿತ ಪಕ್ಷದ ಶಾಸಕರೇ ಹೇಳ್ತಾರೆ ಅಂತ ಹೇಳಿದ್ರೆ ಇನ್ನು ವಿಪಕ್ಷದ ಪರಿಸ್ಥಿತಿ ಏನಿರ್ಬೋದು ಯೋಚನೆ ಮಾಡಿ ನೀವು. ಒಂದು ಚರಂಡಿ ಮಾಡೋ ಯೋಗ್ಯತೆಯೇ ಇಲ್ಲ ಅಂತ ಆಡಳಿತ ಪಕ್ಷದ ಶಾಸಕರೇ ಹೇಳ್ತಾರೆ ಅಂತ ಹೇಳಿದ್ರೆ ಯಾವ ರೀತಿ ಅಸಹಾಯಕತೆ ಕಾಡ್ತಿರ್ಬೋದು ಯೋಚನೆ ಮಾಡಿ. ಆದರೆ ನನ್ನ ಚಿಂತೆ, ನೀವು ಸಾಲನೂ ಜಾಸ್ತಿ ಮಾಡ್ತಾಯಿದ್ದೀರಿ, ಬೆಲೆ ಏರಿಕೆಯೂ ಮಾಡಿದ್ದೀರಿ, ಹಾಗಿದ್ರೆ ಬೊಕ್ಕಸಕ್ಕೆ ಬರಬೇಕಾದ ಹಣ ಎಲ್ಲಿ ಹೋಗ್ತಾ ಇದೆ? ಬೊಕ್ಕಸಕ್ಕೆ ಕಣ್ಣು ಹಾಕುವಂಥ ಕೆಲಸ ನಡೀತಿರ್ಬೋದು ಅಂತ ನನ್ನ ಅನುಮಾನ. ಬೊಕ್ಕಸಕ್ಕೆ ಬರಬೇಕಾದ ಹಣವನ್ನೇ ಲೂಟಿ ಹೊಡೆಯುವಂಥ ಕೆಲಸ ನಡೀತಿರ್ಬೋದು ಅನ್ನೋ ನನ್ನ ಅನುಮಾನ. ಇಲ್ಲದೇ ಇದ್ದರೆ ಸಾಲನೂ ಜಾಸ್ತಿ ಮಾಡ್ತೀರಿ, ಬೆಲೆಯೇನೂ ಏರಿಕೆ ಮಾಡಿದ್ದೀರಿ, ಹಾಗಾದ್ರೆ ಎಲ್ಲಿ ಹೋಗ್ತಾ ಇದೆ ದುಡ್ಡು? ಈ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ವಲ್ಲ.
ಸರ್, ಈಗ ಕಾಂಗ್ರೆಸ್ ಪಕ್ಷದ ಶಾಸಕರು ಮಾಗಡಿ ಬಾಲಕೃಷ್ಣ ಅವರೇ ಹೇಳ್ತಾ
ವಿರೋಧ ಪಕ್ಷ ಡಮ್ಮಿ ಆಗಿದೆ, ಅದು ನಮ್ಮ ಪಕ್ಷದವರೇ ನಮ್ಮ ಶಾಸಕರೇ ವಿರೋಧ ಪಕ್ಷದವರೇ ಆಡ್ತಾರಂತ ಅಂತ ತಮ್ಮ ಪ್ರಮುಖ ವಿರೋಧ ಪಕ್ಷ ಬರೀ
ಅಂದರೆ ಆಡಳಿತ ಪಕ್ಷದವರಿಗೆ ಮರ್ಯಾದೆ ಇಲ್ಲ ಅನ್ನೋದನ್ನು ಅವ್ರು ಒಪ್ಕೊಂಡಿದ್ದಾರೆ.
ಅಲ್ಲ, ಎರಡು ವರ್ಷ ಬ
ನಾನು ನಾನು ಹೇಳೋದೇನು, ಅವ್ರ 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 ಹೇಳಿಕೆ ಪ್ರಕಾರ ಏನು ಅಂದರೆ, ನಮಗೆ ನಮ್ಮ ಪಕ್ಷದವರೇ ಟೀಕೆ ಮಾಡಿದ್ರು ಮರ್ಯಾದೆ ಇಲ್ಲದ ಥರ ನಾವು ಹೋಗ್ತಾ ಇದ್ದೀವಿ ಅಂತ ಅನ್ನೋದನ್ನು ಪರೋಕ್ಷವಾಗಿ ಅವ್ರು ಒಪ್ಕೊಂಡಿದ್ದಾರೆ.
ಎರಡು ವರ್ಷ ಆದ್ರೂ
ಸರ್, ಅವರು ಪರೋಕ್ಷವಾಗಿ ಅಂದ್ರೆ ಅದನ್ನು ಒಪ್ಕೊಂಡಿದ್ದಾರೆ. ಮತ್ತೆ ಬಿಜೆಪಿಯಲ್ಲಿ ಅಂತಹ ಪ್ರಬಲ ನಾಯಕತ್ವ ಇಲ್ಲ, ನಾವು ಎಷ್ಟೇ ಅಸ್ತ್ರ ಕೊಟ್ಟರು ಅವ್ರು
ಹಾ ಬಿಜೆಪಿ ಇಷ್ಟು ಇಷ್ಟೆಲ್ಲ ಹಗರಣ ಆದ್ರೂ ಒಬ್ರು ರಾಜೀನಾಮೆ ತಗೊಳಕ್ಕೆ
ಈಗೇನು ಮಾಡ್ತೀರಿ
ಪ್ರಯೋಗ ಮಾಡ್ತಾ
ಆಗ್ತಿಲ್ಲ ಅಂತ ಹೇಳಿ.
ಏನು ಮಾಡ್ತೀರಿ ನಾವು ಮಾತಿನಲ್ಲಿ ಬ ಹೊಡಿತಾ ಇದ್ದೀವಿ, ಜನ ಕಾಲಲ್ಲಿರೋದನ್ನು ತಗೊಂಡು ಹೊಡೆಯೋದನ್ನು ದೂರ ಇಲ್ಲ. ಈಗ ನಾವು ಮಾತಿನಲ್ಲಿ ಏನು ಹೊಡಿತಾ ಇದ್ದೀವಿ ಅದು ಅವ್ರಿಗೆ ನಾಟ್ತಾ ಇಲ್ಲ ಅಂದಾಗ ಜನ ಕಾಲಲ್ಲಿರೋದನ್ನು ತಗೊಂಡು ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಆಗಲಾದ್ರೂ ಅವರಿಗೆ ಅರ್ಥ ಆಗುತ್ತೆ. ಮತ್ತು ಜನಾಭಿಪ್ರಾಯ ಅನ್ನೋದಿದೆಯಲ್ಲ, ಜನಾಭಿಪ್ರಾಯ ರೂಪುಗೊಳ್ಳೋದು ರೂಪುಗೊಳ್ತಾ ಇರುತ್ತೆ. ಜನ ಪ್ರತಿನಿತ್ಯ ತಮ್ಮ ಭಾವನೆ ವ್ಯಕ್ತಪಡಿಸೋಕ್ಕಾಗಲ್ಲ, ಚುನಾವಣೆಯಲ್ಲಿ ವ್ಯಕ್ತಪಡಿಸ್ತಾರೆ.
ಸರ್, ಈಗ ಅಲಯನ್ಸ್ ಜೆ ಡಿ ಎಸ್ ಮತ್ತು ಬಿಜೆಪಿ ಆಗಿದೆಯಲ್ಲ, ಬರೀ ಎಲೆಕ್ಷನ್ ಸೀಟ್ ಹಂಚಿಕೆಗ ಅಥವಾ ಈ ಏನಾದರೂ ಹೋರಾಟಕ್ಕೆ, ಸರ್ಕಾರದ ವಿರುದ್ಧ ಆ, ಹೋರಾಟಕ್ಕೆ ಅಣಿ ಆಗ್ತೀರಾ ಅಂತ?
ನೋಡಿ, ಎನ್ ಡಿ ಎಯ ಭಾಗ ಬಿ ಜೆ ಪಿ ಮತ್ತು J D S N D ಎಯ ಭಾಗ. ಆದರೆ ಒಂದು ಪಕ್ಷವಾಗಿ ನಮ್ಮ ಪಕ್ಷದ ಚಟುವಟಿಕೆಗಳನ್ನು ನಾವು ಕೆಲವೊಮ್ಮೆ ಒಟ್ಟಾಗೂ ಮಾಡ್ತೀವಿ, ಕೆಲವೊಮ್ಮೆ ಪ್ರತ್ಯೇಕ ಪ್ರತ್ಯೇಕವಾಗೂ ಮಾಡ್ತೀವಿ. ಯಾವ ಸಂದರ್ಭದಲ್ಲಿ ಒಟ್ಟಾಗಿ ಮಾಡಬೇಕು? ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಒಟ್ಟಾಗಿ ಮಾಡಲಿಲ್ವ ನಾವು? ಮಧ್ಯ ಮಧ್ಯದಲ್ಲಿ ಒಟ್ಟಾಗೂ ಕೆಲಸ ಮಾಡ್ತೀವಿ. ಒಂದು ಸಂಘಟನೆಯಾಗಿ ನಿತ್ಯ ಕೆಲಸವನ್ನು ನಾವು ಮಾಡ್ತೀವಿ. ಹಾಗಾಗಿ working style B J P ಮತ್ತು ಜೆ ಡಿ ಎಸ್ದು ವರ್ಕಿಂಗ್ ಸ್ಟೈಲು ಭಿನ್ನವಾಗಿದ್ದರೂ ಕೂಡ ಉದ್ದೇಶ ಒಂದೇ ಇದೆ. ಎನ್ ಡಿ ಎ ಭಾಗ ನಾವು ಎರಡೂವೇ. ಕಾಂಗ್ರೆಸ್ಸನ್ನು ಕಾಂಗ್ರೆಸ್ನ ಆಡಳಿತ ವೈಫಲ್ಯವನ್ನು, ಅವ್ರ ಭ್ರಷ್ಟಾಚಾರವನ್ನು ನಾವು ಒಟ್ಟಿಗೆ ಸೇರಿ ಬಯಲಿಗೆಳೆಯೋ ಕೆಲಸ ಮಾಡ್ತಾಯಿದ್ದೀವಿ. ವಿಧಾನಮಂಡಲದಲ್ಲೂ ಕೂಡ ಒಟ್ಟಿಗೆ ಹೋರಾಟ ಮಾಡ್ತೀವಿ.
Yes sir.
Thank you.